ಮೊದಲ ದಿನವೇ ಪ್ರೇಮ, ಎರಡನೇ ದಿನಾನೇ ಬ್ರೇಕಪ್. ಇದು uncle aunty one day love story. Lover ನೋಡೋದಕ್ಕೆ ಅಂಕಲ್ ಒಬ್ರು ಓಡೋಡ್ ಬಂದಿದ್ರು. ಪಾರ್ಕ್ಗೆ ಬಂದವನಿಗೆ ಕೊಲೆಯ ಕಂಟಕ ಕಾದಿತ್ತು. ಏನದು ಸುದ್ದಿ? ಕುತೂಹಲಕಾರಿ ಸುದ್ದಿ, ಒನ್ ಡೇ ಲವ್ ಸ್ಟೋರಿಯ ಸುದ್ದಿ. ಅಂಗಡಿ ವ್ಯಾಪಾರಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಪಾರ್ಕ್ಗೆ ಅಂತ ಬಂದ ಪ್ರೇಮಿಯನ್ನ ನೋಡೋದಕ್ಕೆ ಅಂತ ಪಾರ್ಕ್ಗೆ ಬಂದ ವ್ಯಕ್ತಿಯ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಬೆಂಗಳೂರಿನ BTM park ಬಳಿ ಘಟನೆ. ವ್ಯಾಪಾರಿ hitendra kumar ಅವರನ್ನ ಕೊಲೆ ಮಾಡೋದಕ್ಕೆ ಯತ್ನಿಸಲಾಯಿತು. ಜಯನಗರದಲ್ಲಿ ಹಿತೇಂದ್ರ ಅವರ ಬಟ್ಟೆ ಅಂಗಡಿ ಇದೆ. ಜೂನ್ನಲ್ಲಿ ಬಟ್ಟೆ ಅಂಗಡಿ ಕೆಲಸಕ್ಕೆ ಮಹಿಳೆಯೊಬ್ಬರು ಸೇರಿದ್ರು. 3 ತಿಂಗಳ ನಂತರ ಆ ಮಹಿಳೆ ಕೆಲಸ ಬಿಟ್ಟಿದ್ರು. ಸೆಪ್ಟೆಂಬರ್ 14ನೇ ತಾರೀಕು ಮಹಿಳೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳಿದ್ರು. BTM layout ನ ಪಾರ್ಕ್ಗೆ ಆ ಮಹಿಳೆ ಈತನನ್ನ ಕರೆದಿದ್ರು. ಪಾರ್ಕ್ನಲ್ಲಿ ಮಹಿಳೆಯ ಸ್ನೇಹಿತ ಸಿದ್ದು ಅನ್ನುವಂಥ ವ್ಯಕ್ತಿ ಹಿತೇಂದ್ರ ಅವರ ಹೊಟ್ಟೆಗೆ ಇರಿದಿದ್ದಾರೆ. ಸಾಕಷ್ಟು ಇರಿತಗಳಾಗಿದ್ದಾವೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಏನಿದು ಘಟನೆ? ಹಿತೇಂದ್ರ ಮತ್ತು ಆ ಮಹಿಳೆಯ ನಡುವೆ ಏನಿತ್ತು? ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ದ್ವೇಷ? ಯಾತಕ್ಕೋಸ್ಕರ ಚಾಕು ಇರಿಯಲಾಯಿತು?
ಶ್ರೀಲಕ್ಷ್ಮಿ, ಕಳೆದ 15ನೇ ತಾರೀಕು ರಾತ್ರಿ 10 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಓರ್ವ ಯುವತಿ hitendra kumar ಅನ್ನುವಂತ ಬಿಸ್ನೆಸ್ ಮ್ಯಾನ್ ಇದ್ದಾನೆ, ಈತ ಬಟ್ಟೆ ವ್ಯಾಪಾರಿ ಆಗಿರ್ತಾನೆ. ಆತನ ಬಟ್ಟೆ ಅಂಗಡಿಯಲ್ಲಿ ಕಳೆದ 3-4 ತಿಂಗಳ ಹಿಂದೆ, ಅಂದ್ರೆ ಜೂನ್ ತಿಂಗಳಲ್ಲಿ ಆಕೆ ಕೆಲಸಕ್ಕೆ ಸೇರಿರ್ತಾಳೆ. ಅದಾದ್ಮೇಲೆ ಒಂದಷ್ಟು ತಿಂಗಳುಗಳ ಕಾಲ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡಿದಾಕೆ ಏಕಾಏಕಿ ಕೆಲಸವನ್ನ ಬಿಟ್ಟಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ 58 ವರ್ಷದ hitendra kumar ಹಾಗೂ ಆ ಒಂದು ಯುವತಿ ಏನಿದ್ದಾಳೆ, ಕೆಲಸ ಮಾಡಿರುವಂತ ಯುವತಿಯ ಮಧ್ಯೆ ಪರಿಚಯ ಬೆಳೆದಿರುತ್ತೆ. ಅದಾದ್ಮೇಲೆ ಕಳೆದ 14ನೇ ತಾರೀಕು ಆ ಒಂದು ಯುವತಿಗೆ ಕರೆ ಮಾಡಿದ್ದಂತ hitendra kumar ಆತ ಆಕೆಯನ್ನ ಪ್ರೀತಿಸೋದಾಗಿ ಹೇಳಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಪಾರ್ಕ್ಗೆ, ಅಂದ್ರೆ BTM layout ಬಳಿ ಇರುವಂತ ಒಂದು ಪಾರ್ಕ್ಗೆ ಕರೆತಂದು ಅಲ್ಲಿ ಆ ಒಂದು ಪ್ರೀತಿಯನ್ನ ಹೇಳ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಯುವತಿ ಆ ಅಂಕಲ್ನ ಪ್ರೀತಿಯನ್ನ ಒಪ್ಕೊಂಡಿರ್ತಾರೆ. ಒಪ್ಕೊಂಡು ಅದಾದ್ಮೇಲೆ ಮನೆಗೆ ಹೋಗ್ತಾರೆ. ಮತ್ತೆ ಮರುದಿನ ಆ ಅಂಕಲ್ಗೆ ಆ ಯುವತಿಯೇ ಕರೆ ಮಾಡ್ಬಿಟ್ಟು ಫೋನ್ ಮಾಡಿ ಕರೆಯುವಂತ ಕೆಲಸವನ್ನ ಮಾಡ್ತಾಳೆ. ಅಂದ್ರೆ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತೇಳಿ ಅಂಕಲ್ನನ್ನ ಅದೇ ಪಾರ್ಕ್ಗೆ ಯಾವೊಂದು ಬೆಂಚ್ ಮೇಲೆ ಕೂತಿರ್ತಾರೆ ಅಲ್ಲಿಗೆ ಕರೀತಿರ್ತಾರೆ. ಆದ್ರೆ ಈ ವೇಳೆ ತನ್ನ ಸ್ನೇಹಿತ ಸಿದ್ದು ಎಂಬಾತನನ್ನು ಕೂಡ ಆ ಯುವತಿ ಕರೆಸಿರ್ತಾಳೆ. ಈ ವೇಳೆ ಆ ಅಂಕಲ್ ಪಾರ್ಕಿಗೆ ಬಂದ ಕೂಡಲೇ ಆತನ ಮೇಲೆ ಸಿದ್ದು ಅನ್ನುವಂತ ಯುವಕ, ಅಂದ್ರೆ ಆ ಯುವತಿಯ ಸ್ನೇಹಿತ ಏನಿದ್ದಾನೆ, ಈತ ಆತನ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಯಾವೊಂದು ವಿಚಾರಕ್ಕಾಗಿ ಆ ಒಂದು ಹಲ್ಲೆ ಆಗಿದೆ, ಜೊತೆಗೆ ಬೇರೆ ಏನಾದ್ರೂ ಅಲ್ಲಿ ಗಲಾಟೆ ಆಗಿತ್ತಾ, ಆ ಅಂಕಲ್ ಮತ್ತು ಆ ಯುವತಿಯ ಮಧ್ಯೆ ಏನೆಲ್ಲ ನಡೆದಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸ್ಪಷ್ಟ ಮಾಹಿತಿ, ಯಾವುದೇ ರೀತಿಯಾದಂತಹ ಮಾಹಿತಿಗಳು ಗೊತ್ತಾಗಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ hitendra kumar ಅವರು ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣೆಗೆ ದೂರು ನೀಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಬ್ಬರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಈಗಾಗಲೇ ಸಿದ್ದು ಎಂಬಾತನನ್ನ ಬಂಧಿಸಿರುವಂತ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ.
Okay,
ಶ್ರೀಲಕ್ಷ್ಮಿ.
right, thank you Madesh ಡೀಟೇಲ್ಸ್ಗಾಗಿ.
ಮೊದಲ ದಿನವೇ ಪ್ರೇಮ, ಎರಡನೇ ದಿನಾನೇ ಬ್ರೇಕಪ್. ಇದು uncle aunty one day love story. Lover ನೋಡೋದಕ್ಕೆ ಅಂಕಲ್ ಒಬ್ರು ಓಡೋಡ್ ಬಂದಿದ್ರು. ಪಾರ್ಕ್ಗೆ ಬಂದವನಿಗೆ ಕೊಲೆಯ ಕಂಟಕ ಕಾದಿತ್ತು. ಏನದು ಸುದ್ದಿ? ಕುತೂಹಲಕಾರಿ ಸುದ್ದಿ, ಒನ್ ಡೇ ಲವ್ ಸ್ಟೋರಿಯ ಸುದ್ದಿ. ಅಂಗಡಿ ವ್ಯಾಪಾರಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಪಾರ್ಕ್ಗೆ ಅಂತ ಬಂದ ಪ್ರೇಮಿಯನ್ನ ನೋಡೋದಕ್ಕೆ ಅಂತ ಪಾರ್ಕ್ಗೆ ಬಂದ ವ್ಯಕ್ತಿಯ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಬೆಂಗಳೂರಿನ BTM park ಬಳಿ ಘಟನೆ. ವ್ಯಾಪಾರಿ hitendra kumar ಅವರನ್ನ ಕೊಲೆ ಮಾಡೋದಕ್ಕೆ ಯತ್ನಿಸಲಾಯಿತು. ಜಯನಗರದಲ್ಲಿ ಹಿತೇಂದ್ರ ಅವರ ಬಟ್ಟೆ ಅಂಗಡಿ ಇದೆ. ಜೂನ್ನಲ್ಲಿ ಬಟ್ಟೆ ಅಂಗಡಿ ಕೆಲಸಕ್ಕೆ ಮಹಿಳೆಯೊಬ್ಬರು ಸೇರಿದ್ರು. 3 ತಿಂಗಳ ನಂತರ ಆ ಮಹಿಳೆ ಕೆಲಸ ಬಿಟ್ಟಿದ್ರು. ಸೆಪ್ಟೆಂಬರ್ 14ನೇ ತಾರೀಕು ಮಹಿಳೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳಿದ್ರು. BTM ಲೇಔಟ್ನ ಪಾರ್ಕ್ಗೆ ಆ ಮಹಿಳೆ ಈತನನ್ನ ಕರೆದಿದ್ರು. ಪಾರ್ಕ್ನಲ್ಲಿ ಮಹಿಳೆಯ ಸ್ನೇಹಿತ ಸಿದ್ದು ಅನ್ನುವಂಥ ವ್ಯಕ್ತಿ ಹಿತೇಂದ್ರ ಅವರ ಹೊಟ್ಟೆಗೆ ಇರಿದಿದ್ದಾರೆ. ಸಾಕಷ್ಟು ಇರಿತಗಳಾಗಿದ್ದಾವೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಏನಿದು ಘಟನೆ? ಹಿತೇಂದ್ರ ಮತ್ತು ಆ ಮಹಿಳೆಯ ನಡುವೆ ಏನಿತ್ತು? ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ದ್ವೇಷ? ಯಾತಕ್ಕೋಸ್ಕರ ಚಾಕು ಇರಿಯಲಾಯಿತು?
ಶ್ರೀಲಕ್ಷ್ಮಿ, ಕಳೆದ 15ನೇ ತಾರೀಕು ರಾತ್ರಿ 10 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಓರ್ವ ಯುವತಿ hitendra kumar ಅನ್ನುವಂತ ಬಿಸ್ನೆಸ್ ಮ್ಯಾನ್ ಇದ್ದಾನೆ, ಈತ ಬಟ್ಟೆ ವ್ಯಾಪಾರಿ ಆಗಿರ್ತಾನೆ. ಆತನ ಬಟ್ಟೆ ಅಂಗಡಿಯಲ್ಲಿ ಕಳೆದ 3-4 ತಿಂಗಳ ಹಿಂದೆ, ಅಂದ್ರೆ ಜೂನ್ ತಿಂಗಳಲ್ಲಿ ಆಕೆ ಕೆಲಸಕ್ಕೆ ಸೇರಿರ್ತಾಳೆ. ಅದಾದ್ಮೇಲೆ ಒಂದಷ್ಟು ತಿಂಗಳುಗಳ ಕಾಲ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡಿದಾಕೆ ಏಕಾಏಕಿ ಕೆಲಸವನ್ನ ಬಿಟ್ಟಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ 58 ವರ್ಷದ hitendra kumar ಹಾಗೂ ಆ ಒಂದು ಯುವತಿ ಏನಿದ್ದಾಳೆ, ಕೆಲಸ ಮಾಡಿರುವಂತ ಯುವತಿಯ ಮಧ್ಯೆ ಪರಿಚಯ ಬೆಳೆದಿರುತ್ತೆ. ಅದಾದ್ಮೇಲೆ ಕಳೆದ 14ನೇ ತಾರೀಕು ಆ ಒಂದು ಯುವತಿಗೆ ಕರೆ ಮಾಡಿದ್ದಂತ hitendra kumar ಆತ ಆಕೆಯನ್ನ ಪ್ರೀತಿಸೋದಾಗಿ ಹೇಳಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಪಾರ್ಕ್ಗೆ, ಅಂದ್ರೆ BTM layout ಬಳಿ ಇರುವಂತ ಒಂದು ಪಾರ್ಕ್ಗೆ ಕರೆತಂದು ಅಲ್ಲಿ ಆ ಒಂದು ಪ್ರೀತಿಯನ್ನ ಹೇಳ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಯುವತಿ ಆ ಅಂಕಲ್ನ ಪ್ರೀತಿಯನ್ನ ಒಪ್ಕೊಂಡಿರ್ತಾರೆ. ಒಪ್ಕೊಂಡು ಅದಾದ್ಮೇಲೆ ಮನೆಗೆ ಹೋಗ್ತಾರೆ. ಮತ್ತೆ ಮರುದಿನ ಆ ಅಂಕಲ್ಗೆ ಆ ಯುವತಿಯ ಕರೆ ಮಾಡ್ಬಿಟ್ಟು ಫೋನ್ ಮಾಡಿ ಕರೆಯುವಂತ ಕೆಲಸವನ್ನ ಮಾಡ್ತಾಳೆ. ಅಂದ್ರೆ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತೇಳಿ ಅಂಕಲ್ನನ್ನ ಅದೇ ಪಾರ್ಕ್ಗೆ ಯಾವೊಂದು ಬೆಂಚ್ ಮೇಲೆ ಕೂತಿರ್ತಾರೆ ಅಲ್ಲಿಗೆ ಕರೀತಿರ್ತಾರೆ. ಆದ್ರೆ ಈ ವೇಳೆ ತನ್ನ ಸ್ನೇಹಿತ ಸಿದ್ದು ಎಂಬಾತನನ್ನು ಕೂಡ ಆ ಯುವತಿ ಕರೆಸಿರ್ತಾಳೆ. ಈ ವೇಳೆ ಆ ಅಂಕಲ್ ಪಾರ್ಕಿಗೆ ಬಂದ ಕೂಡಲೇ ಆತನ ಮೇಲೆ ಸಿದ್ದು ಅನ್ನುವಂತ ಯುವಕ, ಅಂದ್ರೆ ಆ ಯುವತಿಯ ಸ್ನೇಹಿತ ಏನಿದ್ದಾನೆ, ಈತ ಆತನ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ಯಾವೊಂದು ವಿಚಾರಕ್ಕಾಗಿ ಆ ಒಂದು ಹಲ್ಲೆ ಆಗಿದೆ, ಜೊತೆಗೆ ಬೇರೆ ಏನಾದ್ರೂ ಅಲ್ಲಿ ಗಲಾಟೆ ಆಗಿತ್ತಾ, ಆ ಅಂಕಲ್ ಮತ್ತು ಆ ಯುವತಿಯ ಮಧ್ಯೆ ಏನೆಲ್ಲ ನಡೆದಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸ್ಪಷ್ಟ ಮಾಹಿತಿ, ಯಾವುದೇ ರೀತಿಯಾದಂತಹ ಮಾಹಿತಿಗಳು ಗೊತ್ತಾಗಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ hitendra kumar ಅವರು ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣೆಗೆ ದೂರು ನೀಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಬ್ಬರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಈಗಾಗಲೇ ಸಿದ್ದು ಎಂಬಾತನನ್ನ ಬಂಧಿಸಿರುವಂತ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ.
Okay,
ಶ್ರೀಲಕ್ಷ್ಮಿ.
right, thank you Madesh ಡೀಟೇಲ್ಸ್ಗಾಗಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.